ಓ ನನ್ನ ಚೇತನ, ಆ ಗುಣಿಯ ಚೇತನ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಹಾಂತೇಶ್ ಫ್ರೆಂಚ್ ಬಿರಿಯಾನಿಯ ನಟ ಮಾತಾಡ್ತಾ ಇದ್ದೀನಿ. ಕಲಾ ಮಾಧ್ಯಮದವರು ತಂಡದವರು KP Poornachandra Tejaswi ಅವರ ಧರ್ಮಪತ್ನಿ ರಾಜೇಶ್ವರಿ ಅವರು ಬರೆದಿರುವ ಪುಸ್ತಕ ನನ್ನ ತೇಜಸ್ವಿ ಅನ್ನೋ ಒಂದು ಪುಸ್ತಕನ ಇಟ್ಕೊಂಡು Kalamadhyama ತಂಡದವರು ಒಂದು ನಾಟಕನ ಮಾಡಿದ್ದಾರೆ. ಇದೇ September 28ಕ್ಕೆ ಅದು ಪ್ರದರ್ಶನಗೊಳ್ತಾ ಇದೆ. ಇದೇ ಶೋ ಮೊನ್ನೆ 8ನೇ ತಾರೀಕು ಕಲಾಗ್ರಾಮದಲ್ಲಿ ಶೋ ಆಯಿತು. ಸ್ಟ್ಯಾಂಡಿಂಗ್ ವೇಲ್ ನಿಂತ್ಕೊಂಡು ನಾಟಕ ನೋಡಿದ್ದಾರೆ. ಅದ್ಭುತವಾದ ಪ್ರತಿಕ್ರಿಯೆ ಸಿಕ್ಕಿದೆ. ದಯವಿಟ್ಟು ಈ ಒಂದು ನಾಟಕನ ತಪ್ಪದೆ ಮಿಸ್ ಮಾಡದೆ ಇದೇ September 28ಕ್ಕೆ ವ್ಯೋಮ ಥಿಯೇಟ್ರಿಗೆ ಬಂದು ನಾಟಕ ನೋಡಿ. ಆ ನಾಟಕ ನೋಡೋಕ್ಕೆ ನಾನು ಬರ್ತಾ ಇದ್ದೀನಿ. ಎಲ್ಲರೂ ಒಟ್ಟಿಗೆ ಕೂತು Kalamadhyama ತಂಡನ್ನ ಸಪೋರ್ಟ್ ಮಾಡೋಣ, ಒಂದು ಒಳ್ಳೆ ನಾಟಕನ ಎಂಜಾಯ್ ಮಾಡೋಣ. ಆಲ್ the best ಅಣ್ಣ.
ಧನ್ಯವಾದ.
ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು. ಓ ನನ್ನ ಚೇತನ, ಆ ಗುಣಿಯ ಚೇತನ.